ಹೋಗಿ ಡಾಕ್ಟರ್ ಕರೀತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಗಿದೆ ಚಾರು ಅಂತ ಡಾಕ್ಟರ್ ಕೇಳ್ತಾರೆ. ಆ ಚೆನ್ನಾಗಿದ್ದೀನಿ ಅಂತ ಒಂಥರ ಫೀಲಿಂಗ್ ಅಲ್ಲಿ ಹೇಳ್ತಾರೆ. ಯಾಕಮ್ಮ ಚಾರು, ನಾನು ಯಾವಾಗ ಕೇಳಿದ್ರು ತುಂಬಾ ಸಂತೋಷವಾಗಿದ್ದೀನಿ ಡಾಕ್ಟರ್ ಅಂತ ಖುಷಿ ಖುಷಿಯಿಂದ ಹೇಳ್ತಿದ್ದೆ, ಈಗ ನೋಡಿದ್ರೆ ಇಷ್ಟು ಸಪ್ಪೆಗೆ ಹೇಳ್ತಾ ಇದೀಯಾ ಅಂತ ಹೇಳಿ ಡಾಕ್ಟರ್ ಕೇಳ್ತಾರೆ. ರಾಮಾಚಾರಿನ್ ಕೇಳ್ತಾರೆ, ಯಾ ರಾಮಾಚಾರಿ ನೀವ್ ಹೇಗಿದ್ದೀರಾ, ಮಗು ಹೇಗಿದೆ, ಯಾಕೆ ಇಷ್ಟು ಬೇಗ ಹಾಸ್ಪಿಟ್ಲಿಗೆ ಬಂದ್ರಲ್ಲ, ಏನ್ ಟೈಮ್ ಇರ್ಲಿಲ್ವಲ್ಲ, ನಾನು ಹೇಳಿರೋ ಟೈಮ್ ಏನ್ ಇರ್ಲಿಲ್ವಲ್ಲ ಅಂತೇಳಿ ಕೇಳ್ತಾರೆ. ಆ ಇವಳು ಚಾರು ಹೇಳ್ತಾಳೆ, ಇಲ್ಲ ಡಾಕ್ಟರ್, ನಾವು ಬಂದಿರೋ ಉದ್ದೇಶನೇ ಬೇರೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನ್ ಹೇಳ್ತಿದಾರೆ ರಾಮಾಚಾರಿ, ನೀವೇನ್ ಕರೆಕ್ಟಾಗಿ ಹೇಳಿ, ಏನ್ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ನನ್ಗೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಕೇಳ್ತಾ ಇರ್ತಾರೆ. ಡಾಕ್ಟರ್ ಏನಿಲ್ಲ ಡಾಕ್ಟರ್, ನಮ್ಗೆ ಇವಾಗ ಸದ್ಯಕ್ಕೆ ನಾವಿಬ್ರೇ ಬೇರೆ ಆಗ್ತಾ ಇದ್ದೀವಿ, ಅದಕ್ಕೆ ಮಗುನು ಬೇಡ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಚಾರು, ಏನಮ್ಮ ಹೇಳ್ತಾ ಇದ್ದೀರಾ, ನಿಮಗೆ ತಮಾಷೆ ಆಡಕ್ಕೆ ಬೇರೆ ವಿಷಯನೇ ಸಿಕ್ಲಿಲ್ವಾ, ಇದೇ ವಿಷಯನ ನಿಮ್ಗೆ ತಮಾಷೆ ಆಡಕ್ ಸಿಕ್ಕಿರೋದು, ನಿಮ್ಗೆ ಬೇರೆ ವಿಷಯನೇ ಸಿಕ್ಕಿಲ್ವಾ ಅಂತೇಳಿ ಡಾಕ್ಟರ್ ಬೈತಾರೆ. ಬೈದ ತಕ್ಷಣ ರಾಮಾಚಾರಿ, ಇಲ್ಲ ಡಾಕ್ಟರ್, ಖಂಡಿತವಾಗ್ಲೂ ಸತ್ಯ ನಾವ್ ಹೇಳ್ತಾ ಇರೋದು, ನಮ್ ಮಗು ತಗ್ಸಕ್ಕೆ ಬಂದಿದೀವಿ, ಯಾಕೆ ಅಂತಂದ್ರೆ ನಮ್ಗೆ ಇವಾಗ ಸದ್ಯಕ್ಕೆ ಮಗು ಬೇಡ, ನಾವಿಬ್ರು ಬೇರೆ ಆಗ್ತಾ ಇದೀವಿ, ಬೇರೆ ಆಗ್ಬೇಕಾದಾಗ ನಮ್ಗೆ ಮಗು ತಗೊಂಡು ಏನ್ ಮಾಡೋದು ಡಾಕ್ಟರ್ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಹಾಗಾದ್ರೆ ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರಾ, ಮತ್ತೆ ಈ ಫಾರಂ ಕೊಡ್ತೀನಿ, ಯೋಚನೆ ಮಾಡ್ಬಿಟ್ಟು ಸೈನ್ ಹಾಕಿ ಅಂತೇಳಿ ಡಾಕ್ಟರ್ ಕೊಡ್ತಾರೆ. ಅವಾಗ ಯೋಚನೆ ಮಾಡ್ದಲೇ ಸೈನ್ ಹಾಕ್ತಾಳೆ ಚಾರು. ಹಾಗಂದ ತಕ್ಷಣ ಡಾಕ್ಟರ್, ಏನಮ್ಮ ಯೋಚನೆ ಮಾಡಿ ಹಾಕಿ ಸೈನು ಅಂದ್ರೆ ಯೋಚನೆ ಮಾಡ್ದಲೇ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಆದ್ರೆ ರಾಮಾಚಾರಿ ಮಾತ್ರ ಸೈನ್ ಹಾಕ್ಬೇಕಾದಾಗ ಅವರಪ್ಪ ಹೇಳಿರ್ತಾನಲ್ವಾ, ನೀನು ಹೊಟ್ಟೆಲಿರೋ ಮಗುನ ತೆಗಿಸ್ಬೇಕಂತೆ, ನನ್ ಮೇಲೆ ಹಾಕಿರೋ ಕೇಸ್ನೆಲ್ಲ ವಾಪಸ್ ತಗೊಂತಾಳಂತಮ್ಮ ನಿಮ್ಮಮ್ಮ ಅಂತ ಹೇಳಿರ್ತಾರಲ್ವಾ, ಅದನ್ನ ನೆನೆಸ್ಕೊಂತಾನೆ ರಾಮಾಚಾರಿ. ನೆನೆಸ್ಕೊಂಡು ಸೈನ್ನ ಖಂಡಿತವಾಗ್ಲೂ ಹಾಕೇ ಬಿಡ್ತಾನೆ. ಅವ್ನು ಏನು ಮುಲಾಜೆ ಕೇಳೋದಿಲ್ಲ, ಅವ್ರ ಅಪ್ಪನ್ ಏನಾದ್ರೂ ಮಾಡಿ ಸೇವ್ ಮಾಡ್ಬೇಕನ್ನೋದು ಅವ್ನ ಮನ್ಸಲ್ಲಿ ಇರುತ್ತೆ ಅಷ್ಟೇ, ಮಗು ಬಗ್ಗೆ ಯೋಚನೆನೇ ಮಾಡಿರಲ್ಲ ಅವನು. ಸೈನ್ ಹಾಕೇ ಬಿಡ್ತಾನೆ. ಸೈನ್ ಹಾಕಿದ ತಕ್ಷಣ ಸರಿ ಹೊರ್ಗಡೆ ಇರಿ, ನಾನ್ ಕರಿತೀನಿ ಆಮೇಲೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿ ಕಳಿಸ್ತಾರೆ. ಕಳಿಸಿದ ತಕ್ಷಣ ಇಲ್ಲಿ ಒಂದ್ ಫೋನ್ ತಗೊಂತಾಳೆ ಡಾಕ್ಟರು. ಫೋನ್ ತಗೊಂಡು ಫೋನ್ ಮಾಡ್ತಾಳೆ. ಅದು ಯಾರಿಗೆ? ಚಾರು ಅವ್ರ ಅಮ್ಮನ್ಗೆ ಫೋನ್ ಮಾಡ್ತಾರೆ, ಮಾನ್ಯತಾ ಅವ್ರಿಗೆ. ಏನ್ ಮಾನ್ಯತಾ ಅವ್ರೆ, ಏನ್ ನಡೀತಾ ಇದೆ ಇಲ್ಲಿ, ನಿನ್ ಮಗಳು ಬಂದಿದ್ಲು ಹಾಸ್ಪಿಟ್ಲಿಗೆ ಅಂತೇಳಿ ಕೇಳ್ತಾರೆ. ಏನಕ್ ಬಂದಿದ್ಲು ಅಂತೇಳಿ ಮಾನ್ಯತಾ ಕೇಳ್ತಾಳೆ. ಏನಕ್ಕೆ ಎಲ್ಲ ಅಬರ್ಷ್ ಅಬರ್ಷನ್ ಮಾಡಿಸ್ಬೇಕು ಅಂದ್ರೆ ಮಗುನ ಅಬರ್ಟ್ ಮಾಡ್ಬೇಕು, ಮಗುನ ತೆಗಿಬೇಕು ಅಂತ ಬಂದಿದ್ದಾರೆ ಡಾಕ್ಟರ್ ಮಾನ್ಯತಾ ಅವ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನ್ ಹೇಳ್ತಿದೀಯ ವನಿತಾ ಅಂತ ಹೇಳಿ ಕೇಳ್ತಾರೆ. ಹೌದು, ಮಗುನ ತೆಗಿಸ್ಬೇಕಂತೆ, ಅದಕ್ಕೆ ಅಬರ್ಟ್ ಮಾಡಿ ಅಂತ ಹೇಳಿ ಯೋಚನೆ ಮಾಡ್ದಿರ ಸೈನ್ ಹಾಕಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಅಯ್ಯೋ, ಸಂತೋಷದ ವಿಷಯನೇ ಅಲ್ವಾ ಇದು, ಮಗುನ ತಗ್ಸಕ್ಕೆ ಅಂತಾನೆ ನಾ ಇದ್ ಮಾಡಿದ್ದು, ಇಷ್ಟ ದಿನ ಕಾದಿದ್ದೆ ಅದಕ್ಕೋಸ್ಕರ, ಇಷ್ಟಪಟ್ಟು ಇಷ್ಟ ಇಲ್ದಲೆ ನನಗ್ ಇಷ್ಟ ಇಲ್ದಲೆ ಹೋಗಿ ಮದ್ವೆ ಮಾಡ್ಕೊಂಡು ಮಗುನ ಮಾಡ್ಕೊಂಡಿದ್ಲು, ನನಗ್ ಬೇಕಾಗಿರೋದು ಅದೇನೆ, ಮಗುನ ತೆಗೀರಿ ಧಾರಾಳವಾಗಿ ಅಂತೇಳಿ ಮಾನ್ಯತೆ ಒಪ್ಪಿಗೆ ಕೊಡ್ತಾಳೆ. ಅಲ್ಲ ರೀ, ನೀವು ತಾಯಿ ಅಂತ ನಿಮ್ಗೆ ಶೇರ್ ಮಾಡ್ಕೊಂಡ್ರೆ ನೀವು ನೋಡಿದ್ರೆ ಮಗುನ ತೆಗೀರಿ ಅಂತ ಹೇಳ್ತಾ ಇದೀರಲ್ರಿ, ಹಂಗಾದ್ರೆ ನಿಮ್ ಲಾಸ್ಟ್ ಡಿಸಿಷನ್ ಇಷ್ಟೇನಾ, ಮಗುನ ತೆಗಿಸ್ಬಿಡ್ತೀರಾ ಅಂತೇಳಿ ಕೇಳ್ತಾಳೆ ಡಾಕ್ಟರ್. ಹ್ಞೂ ತೆಗೆದ್ಬಿಡಿ, ಎಸ್ ತೆಗೆದ್ಬಿಡಿ, ಅದನ್ನೇನ್ ಮುಲಾಜೆ ಕೇಳ್ಬೇಡಿ, ಅವ್ರಾಗ ಅವರೇ ಬಂದಿದ್ದಾರೆ ಅಂದ್ರೆ ರಾಮಾಚಾರಿಗೆ ಚಾರುಗೆ ಇಷ್ಟ ಇಲ್ಲ ಅಂತಾನೆ ತಾನೇ ಅರ್ಥ.
ಹಾಗಾಗಿ ಬಂದಿದ್ದಾರೆ ನಿಮ್ಮ ಹತ್ರ ಅಬಾರ್ಟ್ ಮಾಡಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಹಂಗಾದ್ರೆ ಕೊನೆ ಡಿಸಿಷನ್ ಇದೇನಾ ಅಂತೇಳಿ ಡಾಕ್ಟರ್ ಕೇಳ್ತಾರೆ. ಹೌದು, ಕೊನೆ ಡಿಸಿಷನ್ ಇದೇನೆ, ತೆಗೆದ್ಬಿಡಿ ಅಂತ ಹೇಳ್ಬಿಟ್ಟು ಡಾಕ್ಟರ್ಗೆ ಹೇಳೇ ಬಿಡ್ತಾರೆ. ಹಾಗೆ ಹೇಳಿದ ತಕ್ಷಣನೇ ಇವಳಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇಲ್ಲಿ ಫೀಲಿಂಗ್ ಇಂದ ಇಬ್ರು ಕೂತಿರ್ತಾರೆ, ರಾಮಾಚಾರಿನು ಚಾರು ಇಬ್ರು ಕರೆಯೋವರೆಗೂ ಡಾಕ್ಟರ್ ಅಂತ ಹೇಳ್ಬಿಟ್ಟು. ಚಾರು ಪದೇ ಪದೇ ರಾಮಾಚಾರಿನ ಮುಖ ನೋಡ್ತಲೇ ಇರ್ತಾಳೆ, ಏನಾದ್ರೂ ಚೇಂಜ್ ಆಗ್ತಾನ ನನ್ ಗಂಡ, ಚೇಂಜ್ ಆಗ್ತಾನ, ಬೇಡ ಅಂತ ಹೇಳ್ತಾನ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಅವ್ನು ಸುಮ್ನೆ ಫೀಲಿಂಗ್ ಮಾಡ್ಕೊಂಡು ಸುಮ್ನೆ ಕೂತಿರ್ತಾನೆ. ನರ್ಸ್ ಬಂದ್ಬಿಟ್ಟು ಡಾಕ್ಟರ್ ಕರಿತಿದ್ದಾರೆ ಬನ್ನಿ ಮೇಡಮ್ ಅಂತ ಹೇಳಿ ಕಳಿ ಕರೀತಾರೆ. ಕರೆದ ತಕ್ಷಣನೇನೆ ಚಾರು ರಾಮಾಚಾರಿ ಇಬ್ರು ಎದೊಳ್ತಾರೆ. ಎದ್ಬಿಟ್ಟು ಚಾರು ಹೋಗ್ತಾ ಇರ್ತಾಳೆ, ರಾಮಾಚಾರಿ ಸುಮ್ನೆ ನಿಂತಿರ್ತಾನೆ, ಅವಳು ಹೋಗೋದ್ನೇ ನೋಡ್ತಾ ಇರ್ತಾರೆ. ಈಗಾದ್ರೂ ವಾಪಸ್ ಕರೀತಾನೇನೋ, ಹಿಂಗಾದ್ರೂ ವಾಪಸ್ ಕರೀತಾನೇನೋ ಅಂತ ಹೇಳ್ಬಿಟ್ಟು ಕರೀತಲೇ ಹೋಗ್ತಲೇ ಇರ್ತಾಳೆ ಅವಳು. ಹಿಂದೆ ಮಾತಾಡಿರೋದೆಲ್ಲ ನೆನ್ಸ್ಕೊಂತಾರೆ ಇಬ್ರು ಕೂಡ. ಆ ಮಗುನ ಸೃಷ್ಟಿ ಮಾಡಿರೋ ದೇವ್ರು, ನಮ್ಮಿಬ್ರು ಪ್ರೀತಿ ಇದು, ನಮ್ಮಿಬ್ರು ಪ್ರೀತಿ ಸಂಕೇತ, ನಮ್ಮ ಪ್ರೀತಿ ಸಾವು ಬಂದ್ರೂ ಪರವಾಗಿಲ್ಲ, ಆದ್ರೆ ಈ ಮಗುಗ್ ಮಾತ್ರ ಯಾವತ್ತು ಪ್ರೀತಿ ಸಂಕೇತ ಇದು ಉಳಿಬೇಕು ಅಂತೇಳಿ ಮೊದ್ಲೆಲ್ಲ ತುಂಬಾ ಕನ್ಸನ್ನ ಕಟ್ಕೊಂಡಿರ್ತಾರೆ, ಪ್ರೀತಿ ಬಗ್ಗೆ ಮಾತಾಡಿರ್ತಾರೆ. ಅಷ್ಟು ಆ ತುಂಬಾನೇ ಫೀಲಿಂಗ್ಸ್ ಇಂದ ಆ ಮಗುನ ಬೆಳೆಸ್ತಾ ಇರ್ತಾರೆ. ರಾಮಾಚಾರಿ ಅಂತೂ ಅದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಆದ್ರೂ ಚಾರು ಸುಮ್ನೆ ಹೋಗ್ತಲೇ ಇರ್ತಾಳೆ ಹಿಂದಕ್ ನೋಡ್ಕೊಂಡ್ ನೋಡ್ಕೊಂಡು, ಈಗಾದ್ರೂ ವಾಪಸ್ ಕರಿಬೋದು ನನ್ ಗಂಡ, ಈಗಾದ್ರೂ ವಾಪಸ್ ಕರಿಬೋದು ಅಂತ ಹೇಳ್ಬಿಟ್ಟು ಚಾರು ಹೋಗ್ತಲೇ ಇರ್ತಾಳೆ. ತಿರ್ಗಾ ಮತ್ತೆ ಮಗುಗೆ ದೃಷ್ಟಿ ತೆಗ್ದಿರೋದಾಗಿರ್ಬೋದು, ಚಾರುಗೆ ದೃಷ್ಟಿ ತೆಗ್ದಿರೋದಾಗಿರ್ಬೋದು, ಈ ಮಗುಗೆ ಯಾರ ದೃಷ್ಟಿನೂ ಬೀಳ್ದಲೇ ಇರ್ಲಿ, ಯಾರ ದೃಷ್ಟಿ ಬಿದ್ರು ಕೂಡ ಈ ಭಗವಂತ ನಮ್ಮ ಮಗುನ ಕಾಪಾಡುತ್ತೆ ಅಂತ ಹೇಳಿರೋದಾಗಿರ್ಬೋದು. ಹಿಂದೆ ಪ್ರತಿ ಒಂದು ಅವ್ರು ಏನೆಲ್ಲ ಆ ಮಗುನ ಅಷ್ಟು ಇಷ್ಟಪಟ್ಟು ಸಾಕಿದ್ರು, ಒಂದು ಹೊಟ್ಟೆಲಿರೋ ಭ್ರೂಣನ ಅಷ್ಟು ಪ್ರೀತಿಯಿಂದ ಅದನ್ನೆಲ್ಲ ಒಂದು ನೆನಪು ಮಾಡ್ಕೊಂತಾರೆ. ಆದ್ರೆ ಅವಳು ಡೋರ್ ತೆಗೆದು ಒಳಗಡೆ ಹೋಗೇ ಬಿಡ್ತಾಳೆ. ಹೋದ ತಕ್ಷಣನೇ ರಾಮಾಚಾರಿ ಇಲ್ಲಿ ಕೂತ್ಕೊಂಡಿರ್ತಾನೆ. ಕೂತ್ಕೊಂಡು ಪ್ರತಿಯೊಂದು ಯೋಚನೆ ಮಾಡ್ತಾನೆ. ಹಿಂದೆ ಅವಳಿಗೆಲ್ಲ ಹ್ಮ್ ಹೇಳಿರೋದಾಗಿರ್ಬೋದು, ನನಗೆ ಅವರಪ್ಪ ಆಸ್ತಿ ಎಡವೆಲ್ಲ ಕೊಡಕ್ ಬಂದಾಗ ಚಾರು ಹೇಳಿರ್ತಾಳೆ, ನನ್ಗೆ ಈ ಆಸ್ತಿ ಎಡವೆಲ್ಲ ಇಲ್ಲೇ ಸಿಕ್ಕಿದೆ, ನನ್ನ ರಾಮಾಚಾರಿನೇ ನನ್ನ ಆಸ್ತಿ ಎಡವು, ರಾಮಾಚಾರಿ ಬಿಟ್ರೆ ನನ್ಗೆ ಬೇರೆ ಪ್ರಪಂಚನೇ ಇಲ್ಲ, ನನ್ನ ರಾಮಾಚಾರಿನೇ ನನ್ನ ಪ್ರಪಂಚ ಅಂತ ಹೇಳಿ ಹೇಳಿರ್ತಾಳೆ. ಅದನ್ನ ರಾಮಾಚಾರಿ ನೆನ್ಪು ಮಾಡ್ಕೊಂತಾನೆ. ಹಾಗೇನೆ ಅವರಿಬ್ರು ಆ ಪ್ರೀತಿ ಮಗು ಅಂತೇಳಿ ಭಗವದ್ಗೀತೆ ಹೇಳಿರೋದಾಗಿರ್ಬೋದು, ಮಗು ಹೊಟ್ಟೆಲಿ ಇದ್ದಾಗೇನೆ ರಾಮಾಚಾರಿ ಅದನ್ನೆಲ್ಲ ರಾಮಾಚಾರಿ ಅಂತೂ ನೆನ್ಪು ಮಾಡ್ಕೊಬಿಡ್ತಾನೆ. ನೆನಪು ಮಾಡ್ಕೊಂಡ ತಕ್ಷಣ ಅವ್ನಿಗೆಲ್ಲ ಒಂದ್ ಕಡೆ ಸಿಕ್ಕಾಪಟ್ಟೆ ಫೀಲಿಂಗ್ ಆಗುತ್ತೆ. ಫೀಲಿಂಗು ಅಂತಂದ್ರೆ ಹೇಳಕ್ಕೆ ಆಗಲ್ಲ, ನನ್ನ ಮಗುನ ನಾನೇ ಕೊಲೆ ಮಾಡ್ತಾ ಇದ್ದೀನಿ ಅನ್ನೋ ರೇಂಜ್ಗೆ ಫೀಲಿಂಗ್ ಮಾಡ್ಕೊಂತಾನೆ. ಆ ಫೀಲಿಂಗ್ ಮಾಡ್ಕೊಂಡು ತಿರ್ಗಾ ಒಬ್ರು ಬಂದ್ಬಿಟ್ಟು ದೇವ್ರು ಕೊಟ್ಟಿರೋ ಭಗವಂತ ವರ ಕಣಪ್ಪ, ಅದನ್ನ ಯಾವತ್ತೂ ಭಗವಂತ ಕೊಟ್ಟಿರೋ ವರನ ನಾವ್ ಯಾವತ್ತೂ ದೂರ ಮಾಡ್ಬಾರ್ದಂತ ಒಬ್ರು ಹೆಣ್ಮಕ್ಳು ಹೇಳಿರ್ತಾರೆ. ಹಂಗ ಇದು ಶಾ ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ಅದನ್ನ ಎಲ್ಲ ನೆನ್ಪು ಮಾಡ್ಕೊಂತಾನೆ. ನೆನ್ಪು ಮಾಡ್ಕೊಂಡ್ಬಿಟ್ಟು ಅಯ್ಯೋ ನಾನ್ ತಪ್ಪು ಮಾಡ್ಬಿಟ್ನ, ನನ್ ಮಗುನ ಸಾಯಿಸ್ತಾ ಇದ್ದೀನ ನಾನು ಅಂತ ಎದ್ಬಿಡ್ತಾನೆ. ಎದ್ದ ತಕ್ಷಣ ಏನಾದ್ರೂ ಮುಗ್ದೇ ಹೋಯ್ತಾ ಅಬಾರ್ಷನ್ ಅಂತ ಹೇಳ್ಬಿಟ್ಟು ಓಡ್ ಬರ್ತಾನೆ ರಾಮಾಚಾರಿ. ಡೋರ್ ತೆಗಿಯೋಣ, ಒಳಗಡೆ ಹೋಗಿ ತಡಿಯೋಣ ಅಂತ ಹೇಳ್ಬಿಟ್ಟು ಓಡೋಡ್ ಬರ್ತಾ ಇರ್ತಾನೆ. ಓಡೋಡ್ ಬಂದ ತಕ್ಷಣ ಡೋರ್ ತೆಗೆದ್ಬಿಡ್ತಾನೆ. ಡಾಕ್ಟರ್ನ ಡಾಕ್ಟರ್ ಪ್ಲೀಸ್ ಡಾಕ್ಟರ್, ನನ್ ಮಗುನ ಉಳಿಸ್ಕೊಡಿ ಡಾಕ್ಟರ್, ನಿಮ್ ಕೈ ಮುಗಿತೀನಿ ಡಾಕ್ಟರ್, ನನ್ ಮಗುಗೆ ಏನು ಆಗ್ಬಾರ್ದು, ನಾನೇನೋ ಒಂದು ತಪ್ಪು ಕಲ್ಪನೆ ಮಾಡ್ಕೊಂಡು ತಪ್ಪು ಯೋಚನೆ ಮಾಡಿ ಇದು ಮಾಡ್ಬಿಟ್ಟೆ ಡಾಕ್ಟರ್ ಅಂತೇಳಿ ಬೇಡ್ಕೋತಾ ಇರ್ತಾನೆ. ನೋಡಪ್ಪ ರಾಮಾಚಾರಿ, ಒಂದ್ ವಿಷಯ ಗೊತ್ತಾ, ನಿನ್ನ ಹೆಂಡ್ತಿಗೆ ಅಂದ್ರೆ ಚಾರುಗೆ ನನ್ನ ಗಂಡ ಬಂದೇ ಬರ್ತಾನೆ ನನ್ನ ನಂಬಿಕೆಯಿಂದ ಸುಮ್ನೆ ಕೂತಿದ್ದಾಳೆ ಕಣಪ್ಪ, ಇನ್ನ ನಾನೇನು ಪ್ರೋಸೆಸ್ ಮಾಡಿಲ್ಲ, ಹೋಗು ಒಳಗಡೆ ಇದ್ದಾಳೆ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಚಾರು ಕೂತಿರ್ತಾಳೆ ಸುಮ್ನೆ, ಅವಳಿನ್ನೂ ಅವಶ್ಯನೇ ರೆಡಿನೇ ಆಗಿರಲ್ಲ. ಅವ ಬಂದ ತಕ್ಷಣ ತಪ್ಕೊಬಿಡ್ತಾನೆ. ತಪ್ಕೊಂಡು, ಮೇಡಮ್ ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್, ನನ್ನ ಈ ಮಗುನ ನಾನೇ ಸಾಯ್ಸಕ್ ಬಂದ್ಬಿಟ್ಟೆ ಮೇಡಮ್, ತುಂಬಾನೇ ಬೇಜಾರಾಗ್ಬಿಡ್ತು ಮೇಡಮ್, ಪ್ಲೀಸ್ ಮೇಡಮ್ ದಯವಿಟ್ಟು ನನ್ನ ಕ್ಷಮಿಸಿ, ನನಗೆ ಎಂತ ಪಾಪದ ಕೆಲಸ ಮಾಡಕ್ ಹೊರಟಿದ್ದೆ ನಾನು, ನಾನ್ ಯಾಕೆ ಈ ತರ ಆಡಿದ್ನಂತ ನನ್ಗೆ ಗೊತ್ತಿಲ್ಲ ಮೇಡಮ್, ಅಯ್ಯೋ ನನ್ನ ಪ್ರೀತಿ ಮಗುನ ನಾನೇ ಸಾಯಿಸ್ಬಿಟ್ನಾ ಅಂತ ಹೇಳ್ಬಿಟ್ಟು ದಿಮ್ನ ಕಾಲಿಡ್ಕೋತಾನೆ. ನನ್ನ ಕ್ಷಮಿಸೋವರೆಗೂ ನಾನು ಎದ್ದಾಳಲ್ಲ ಮೇಡಮ್, ದಯವಿಟ್ಟು ಕ್ಷಮಿಸಿ ಮೇಡಮ್, ಪ್ಲೀಸ್ ಮೇಡಮ್ ಕ್ಷಮಿಸಿ ಮೇಡಮ್, ನಾನು ಎಂತ ತಪ್ಪು ನಿರ್ಧಾರ ತಗೊಂಡೆ ಮೇಡಮ್ ಅಂತ ಹೇಳ್ಬಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್, ದಯವಿಟ್ಟು ಕ್ಷಮಿಸಿ ಮೇಡಮ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ರಾಮಾಚಾರಿ ನೀನ್ ಏನ್ ಮಾಡ್ತಾ ಇದ್ದೀ, ಬಿಡು ರಾಮಾಚಾರಿ, ಬಿಡು ರಾಮಾಚಾರಿ ಅಂತ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ರಾಮಾಚಾರಿ ಬಿಡೋದೇ ಇಲ್ಲ. ನಿನ್ನ ಕ್ಷಮಿಸಿದ್ದೀನಿ ಅನ್ನೋವರೆಗೂ ನಾನು ಎದ್ದೇಳೋದಿಲ್ಲ ಮೇಡಮ್ ನಿಮ್ ಕಾಲ್ ಬಿಟ್ಟು ಅಂತ ಹೇಳ್ಬಿಟ್ಟು ದಿಮ್ನ ಕಾಲ್ ಇಟ್ಕೊಂಡಿರ್ತಾನೆ ರಾಮಾಚಾರಿ. ಆವಾಗ ಎದ್ದಳು ರಾಮಾಚಾರಿ, ದಯವಿಟ್ಟು ಎದ್ದಳು, ನಿನ್ ಮೇಲಕ್ಕೆ ಎದ್ದಳು ಅಂತ ರಿಕ್ವೆಸ್ಟ್ ಮಾಡ್ತಾಳೆ ಚಾರು. ರಿಕ್ವೆಸ್ಟ್ ಮಾಡಿದ ತಕ್ಷಣ ಸರಿ ಮೇಡಮ್ ಆಯ್ತು ಅಂತ ಎದ್ಬಿಟ್ಟು ಮುಖ ಹಿಡ್ಕೊಂಡು, ಮೇಡಮ್ ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್, ನನ್ನ ಈ ತಪ್ಪು ಮಾಡಿದ್ದು ನಾನೇನೆ, ನಮ್ಮ ಪ್ರೀತಿನ ನಮ್ಮ ಕೊಲೆ, ನಾವು ನಮ್ಮ ಮಗುನ ನಾವೇ ಸಾಯ್ಸಕ್ ಕೊಟ್ಬಿಟ್ವಾ, ಏನ್ ಮೇಡಮ್ ಇದೆಲ್ಲ, ನನ್ಗಂತೂ ಅರ್ಥನೇ ಆಗ್ಲಿಲ್ಲ ಮೇಡಮ್, ನಾನು ಯಾವ ತರ ಯೋಚನೆ ಮಾಡಿದೆ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ಅಯ್ಯೋ ದೇವ್ರೆ, ನಾನು ಎಂತ ಪಾಪದ ಕೆಲಸ ಮಾಡ್ತಿದ್ನಪ್ಪ, ನನ್ನ ಮಗುನ ನಾನೇ ಸಾಯಿಸ್ಬಿಡ್ತಿದ್ನಲ್ಲ ಮೇಡಮ್, ನನ್ನ ಮಗುಗೆ ನಾವ್ ಏನಂತ ಆನ್ಸರ್ ಮಾಡ್ತಿದ್ದೆ ಮೇಡಮ್, ನಾನು ಏನಾದ್ರೂ ನನ್ನ ಮಗು ಹುಟ್ಟಿ ಆದ್ಮೇಲೆ ದೊಡ್ಡದಾದ್ಮೇಲೆ ನಿಮ್ಮಪ್ಪ ಇಂಥ ಪಾಪದ ಕೆಲಸ ಮಾಡಿದ್ದೆ ಅಂತ ನೀವೇನಾದ್ರು ಹೇಳಿದ್ರೆ ನನ್ನ ಮಗು ಏನ್ ಅಂದ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲ ಮೇಡಮ್, ನನ್ನ ಮಗುಗೆ ನಾನು ಎಂತ ದ್ರೋಹ ಮಾಡ್ತಿದ್ದೆ ಮೇಡಮ್ ಅಂತೇಳಿ ತುಂಬಾ ಅವನು ಹೇಳಕ್ಕೆ ಆಗಲ್ಲ ಅಷ್ಟು ಫೀಲಿಂಗ್ ಮಾಡ್ಕೊಂಡು ಅವಳ ಸಾರಿ ಕೇಳ್ತಾನೆ. ಅವಾಗ ಸಮಾಧಾನ ಮಾಡ್ಕೊಳ್ಳಿ ರಾಮಾಚಾರಿ, ಸುಮ್ನೆ ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ನನಗ್ ಗೊತ್ತಿತ್ತು ನೀನ್ ಬಂದೇ ಬರ್ತೀಯ ನನ್ನ ನಂಬಿಕೆ ನನ್ಗಿತ್ತು ರಾಮಾಚಾರಿ, ನನ್ ಗಂಡ ಏನು, ನನ್ನ ಪ್ರೀತಿ ಏನು, ನನ್ನ ಇದೇನು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿತ್ತು, ನಮ್ಮ ಪ್ರೀತಿಯ ಮಗು ಇದು, ನಾವ್ ಯಾವುದೇ ಕಾರಣಕ್ಕೂ ಈ ಮಗುನ ನಾವ್ ಚೆನ್ನಾಗ್ ಸಾಕ್ಬೇಕು ಅಂತೇಳಿ ಹಗ್ ಮಾಡ್ಕೊಂಡು ಆ ರಾಮಾಚಾರಿ ಸಮಾಧಾನ ಮಾಡ್ಕೊ ಅಂತೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮಾನ್ಯತೆ ಮಾತ್ರ ತುಂಬಾ ಖುಷಿಯಾಗಿರುತ್ತೆ. ಜೆ ಕೆ ರುಕ್ಕು ಬನ್ನಿ ಬನ್ನಿ ಅಂತೇಳಿ ಕರೀತಾಳೆ. ಯಾಕೆ ಇಷ್ಟು ರೋಜ್ ಇಷ್ಟೊಂದು ಸಂತೋಷವಾಗಿದ್ಯಾ ಅಂತೇಳಿ ಹೇಳ್ತಾರೆ. ಒಂದ್ ವಿಷಯ ಗೊತ್ತಾ, ನನ್ ಮಗಳು ಬರ್ತಾ ಇದ್ದಾಳೆ, ಆ ಖುಷಿಗೆ ನನ್ಗೆ ಏನ್ ಮಾಡಕ್ಕೂ ಸಾಕಾಗ್ತಿಲ್ಲ, ನನ್ನ ನನ್ನ ದುಶ್ಮನು ಇವತ್ತು ನನ್ಗೆ ಸೋತು ನನ್ ಮುಂದೆ ನಿಂತಿದ್ದಾನೆ, ನಾನ್ ಗೆದ್ದಿದ್ದೀನಿ, ಅಷ್ಟು ಖುಷಿ ಆಗ್ತಿದೆ ನನ್ಗೆ, ಈ ಖುಷಿಗೆ ತಾಳ್ಮೆನೇ ಇಲ್ಲ ನನ್ಗೆ, ಅಷ್ಟು ಖುಷಿ ಆಗ್ತಿದೆ ಅಂದಾಗ ಜೇಕಿ ಇದ್ಕೊಂಡು ರೋಜ್ ಏನಾಗಿದೆ ಅಂತ ಹೇಳಿ ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗುತ್ತೆ ಅಂದಾಗ, ಒಂದ್ ವಿಷಯ ಗೊತ್ತಾ, ಮಗುನ ಅಬರ್ಟ್ ಮಾಡ್ಸಕ್ ಹೋಗಿದ್ದಾರೆ, ಡಾಕ್ಟರು ಕಾಲ್ ಮಾಡಿದ್ರು ನನ್ಗೆ, ಈ ರೀತಿ ನಿಮ್ ಮಗುನ ಅಬರ್ಟ್ ಮಾಡ್ಸಕ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಜೇಕೆಗ್ ಮಾತ್ರ ಎಲ್ಲೋ ಒಂದ್ ಕಡೆ ಅನುಮಾನ ಇರುತ್ತೆ. ಒಂದ್ ವಿಷಯ ಗೊತ್ತಾ ರೋಜ್, ನನಗೆ ಆ ಚಾರು ಇಷ್ಟು ಸೋತ್ ನಿಂತ್ಕೋತಾಳೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಆದ್ರೆ ಅವಳು ಸೋಳ ಮಗಳೇ ಅಲ್ವಲ್ಲ, ಅದ್ ಹೇಗ್ ಈ ತರ ಸೋತಿದ್ದಾಳಂತಾನೆ ಗೊತ್ತಾಗಿಲ್ಲ ಅಂತ ಅಂದಾಗ, ಅವಳು ಯಾಕೆ ಸೋತಿದ್ದಾಳೆ ಗೊತ್ತಾ, ಅವ್ರ ಡ್ಯಾಡಿ ಬೇರೆ ಇಲ್ಲ ಅವಳ ಸಪೋರ್ಟ್ಗೆ, ಇವಾಗ ಸೋತ್ ಸೋಲ್ಲೇಬೇಕು ನನ್ ಮುಂದೆ ಅವಳು, ನಾನು ಹೇಳ್ದಂಗೆ ಕೇಳಲೇಬೇಕು ಅವಳು, ಹಾಗಾಗಿ ಸೋತಿದ್ದಾಳೆ ಅಂತಂದಾಗ ಇವಳು ರುಕ್ಕು ಇದ್ಕೊಂಡು ಒಂದ್ ವಿಷಯ ಗೊತ್ತಾ, ನಿಮ್ ಮಗಳೇನಾರು ನಿಮ್ ಮನೆಗ್ ಬಂದ್ಲು ಅಂತಂದ್ರೆ ನಾನ್ ನಿಮ್ ಜೊತೆ ಸೇರ್ಕೊಂಡಿದೀನಿ ಅಂತ ನನ್ನ ಏನಾರು ನೋಡಿದ್ರು ಅಂತಂದ್ಲೆ ಅವಳು, ನಾನ್ ನಿನ್ ಜೊತೆ ಸೇರ್ಕೊಂಡಿದೀನಿ ಅಂತ ನನ್ನ ಇನ್ಮೇಲೆ ದ್ವೇಷ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತ ಹೇಳ್ದಾಗ ಇಲ್ಲಿ ಅವಳಿದ್ಕೊಂಡು ಮಾನ್ಯತಾ, ಅಯ್ಯೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರ, ಚಾರುನೇ ಆ ಮನೆ ಬಿಟ್ಟು ರಾಮಾಚಾರ್ಯನ ಬಿಟ್ಟು ಬಂದಿದ್ದಾಳೆ ಅಂತ ಅಂದ್ಮೇಲೆ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀ ಬಿಡು ರುಕ್ಕು ಅಂತೇಳಿ ಮಾನ್ಯತೆ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಇವ್ರಿಬ್ರು ಮಾತುಕತೆ ಮಾತಾಡ್ತಾ ಇರ್ತಾರೆ. ಮೇಡಮ್ ಸಾರಿ ಮೇಡಮ್, ನನ್ನ ಮಗುನ ನಾನು ಎಷ್ಟೊಂದು ಗೊತ್ತಾಗದೆ ನಾನು ಈ ತರ ಮಾಡಕ್ ಹೋಗ್ಬಿಟ್ನಲ್ಲ ಮೇಡಮ್, ಇನ್ಮೇಲೆ ಯುದ್ಧ ಶುರು ಮೇಡಮ್, ನಮ್ಮ ಮಗುನೇ ನಮಗೆ ಪಾಠ ಕಲ್ಸಿದೆ ಮೇಡಮ್, ಇನ್ಮೇಲೆ ನಾವ್ ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು, ಹೇಗಾದ್ರೂ ಮಾಡಿ ನಿಮ್ಮ ಅಪ್ಪನ ಬಿಡಿಸ್ಕೊಬರ್ಬೇಕು, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರೋ ಒಡೆಯ ಅವರು, ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿರೋ ಒಡೆಯ ಅವರು, ಅವ್ರಿಗೆ ಈ ರೀತಿ ಅನ್ಯಾಯ ಆಗಿರೋದು ನನ್ ಕೈಲಂತೂ ನೋಡಕ್ಕಾಗಲ್ಲ ಮೇಡಮ್, ಹೇಗಾದ್ರೂ ಮಾಡಿ ನಿಮ್ಮ ಅಪ್ಪನ ಬಿಡಿಸ್ಕೊಂಡ್ ಬರ್ಲೇಬೇಕು, ಅವ್ರು ಫಸ್ಟ್ ಎಲ್ಲಿ ಮೇಲಿದ್ರೋ ಅಲ್ಲಿಗೆನೆ ನಾವು ಕೂರಿಸ್ಬೇಕು ಅವ್ರನ್ನ ಅಂತೇಳಿ ರಾಮಾಚಾರಿ ಯೋಚನೆ ಮಾಡ್ತಾ ಇರ್ತಾರೆ. ಹೌದು ರಾಮಾಚಾರಿ, ಸತ್ಯ ನೀನ್ ಹೇಳ್ತಿರೋದು, ಆದ್ರೆ ಒಬ್ರಿಗೆ ಪಾಠ ಕಲ್ಸೋದಿದೆ, ಫಸ್ಟ್ ನಮ್ಮ ಅಮ್ಮನ ದೆವ್ವ ಇದೆಯಲ್ಲ ಆ ದೆವ್ವನ್ಗೋಗಿ ಫಸ್ಟ್ ಪಾಠ ಕಲ್ಸೋಣ, ಆಮೇಲೆ ನಾವ್ ಮುಂದಿನ ದಾರಿ ನೋಡೋಣ ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ಆಯ್ತು ಮೇಡಮ್ ಹಾಗಾದ್ರೆ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಫಸ್ಟ್ ಅವ್ರ ಅಮ್ಮನ್ನ ಹೋಗಿ ಕರೆಕ್ಟಾಗಿ ಅವ್ರನ್ನೆಲ್ಲ ಸರಿಯಾಗಿ ಪಿಕ್ಚರ್ ಬಿಡಿಸ್ಬಿಟ್ಟು ಆಮೇಲೆ ಮುಂದಿನ ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ರಾಮಾಚಾರಿಗೆ ಮಾತ್ರ ತುಂಬಾ ಬೇಜಾರಾಗಿರುತ್ತೆ, ಅವ್ನ್ಗೆ ಹೇಳಕ್ಕೆ ಆಗಲ್ಲ ಅಷ್ಟೊಂದು ಬೇಜಾರಾಗಿರುತ್ತೆ. ಆದ್ರೆ ಇಲ್ಲಿ ಮಾತ್ರ ಒಂದ್ ಕಡೆ ಜ್ಯೂಸ್ ಕುಡ್ಕೊಂಡು ತುಂಬಾ ಖುಷಿಯಿಂದ ಮಾನ್ಯತಾ ನನ್ ಮಗಳು ಬರ್ತಾಳೆ ಅಂತೇಳಿ ಕಾಯ್ತಾ ಇರ್ತಾಳೆ. ಆದ್ರೆ ಎಲ್ಲೋ ಒಂದ್ ಕಡೆ ರುಕ್ಕುಗೆ ಜೇಕೆಗೆ ಅನುಮಾನ ಇದ್ದೇ ಇರುತ್ತೆ, ಅವಳು ಅಷ್ಟು ಸುಲಭವಾಗಿ ಒಪ್ಕೊಂಡ್ಲಾ, ಅಬಾರ್ಟ್ ಮಾಡ್ಸಕ್ಕೆ ಇಷ್ಟು ಸುಲಭವಾಗಿ ಒಪ್ಕೊಂಡ್ಲು ಅಂತ ನಮ್ಗೆ ಅನ್ಸಕ್ಕೆ ಅನ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನಿನಗ್ ಗೊತ್ತಿಲ್ಲ ಜೇಕೆ, ನನ್ ಮಗಳು ನನ್ ಕೈ ಬಂದ ಮೇಲೆ ರಾಮಾಚಾರಿನ ಮಗು ಸಾಯಿಸಿದಾನೆ ಅಂತ ಹೇಳ್ಬಿಟ್ಟು ರಾಮಾಚಾರಿ ಮೇಲೆ ತುಂಬಾ ಕೋಪ ಇರುತ್ತೆ ಅವಳಿಗೆ. ಅವಾಗ ರಾಮಾಚಾರಿ ಮೇಲೆ ಅವಳು ಕೂಡ ದ್ವೇಷ ತೀರ್ಸ್ಕೊಳಕ್ಕೆ ರೆಡಿ ಆಗ್ತಾಳೆ, ನನ್ ಜೊತೆಗೆ ಸೇರ್ಕೊಂಡು ಅವಳು ಕೂಡ ದ್ವೇಷನ ತೀರ್ಸ್ಕೊಂತಾಳೆ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಆದ್ರೆ ಜೆ ಕೆ ಒಂದ್ ಪ್ರಶ್ನೆ ಕೇಳ್ತಾನೆ, ನೀವ್ ಹೇಳ್ತಿರೋದೆಲ್ಲ ಸತ್ಯನೇ, ಆದ್ರೆ ಪ್ರೀತಿ ಅನ್ನೋದ್ನ ಯಾರು ದೂರ ಮಾಡಕ್ಕಾಗಲ್ವಲ್ಲ, ಆ ಪ್ರೀತಿ ಅನ್ನೋದು ಇರುತ್ತಲ್ವಾ ಒಳಗಡೆ, ಆ ಪ್ರೀತಿನ ಯಾರು ದೂರ ದೂರ ಮರ ಮಾಡಕ್ಕಾಗ್ತಾರೆ ಅಂತ ಹೇಳ್ಬಿಟ್ಟು ಜೆ ಕೆ ಹೇಳ್ತಾನೆ. ಆಗ ಹೇಳಿದ ತಕ್ಷಣ, ಅಲ್ಲ ಅದು ಸತ್ಯನೇ ನೀವ್ ಹೇಳ್ತಿರೋದು, ಆದ್ರೆ ರಾಮಾಚಾರಿ ಮೇಲೆ ಸಿಟ್ಟಿರುತ್ತಲ್ಲ ಅವಳಿಗೆ ಅಂತೇಳಿ ಮಾನ್ಯತೆ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲೊಂದ್ ಕಡೆ ತುಂಬಾ ಫೀಲಿಂಗ್ ಇಂದ ಅಜ್ಜಿ ತಾತ ಅಜ್ಜಿನೂನು ಮುರಾರಿ ಇಬ್ರು ಕೂತಿರ್ತಾರೆ. ಕೂತಿರ್ಬೇಕಾದಾಗ, ಏ ಮುರಾರಿ, ಆ ಒಂದ್ ಕೆಲ್ಸ ಮಾಡು, ನನ್ ಫೋನ್ ಇಲ್ಲ ನನ್ ಫೋನಿಂದ ಎಷ್ಟ್ ಸರಿ ಕಾಲ್ ಮಾಡಿದ್ರು ಅಜ್ಜಿ ಬೈತಾಳೆ ಅಂತ ಹೇಳ್ಬಿಟ್ಟು ಫೋನ್ನ ರಿಸೀವ್ ಮಾಡ್ತಿರಲ್ಲ. ನಿನ್ನ ಫೋನಿಂದ ಒಂದ್ಸರಿ ಟ್ರೈ ಮಾಡು ಫೋನ್ನ, ನಿನ್ನ ಫೋನಿಂದ ಟ್ರೈ ಮಾಡಿದಾಗ ಫೋನ್ನ ರಿಸೀವ್ ಮಾಡ್ಬೋದು ಅಂತ ಹೇಳಿ ಹೇಳಿದಾಗ, ಏನಾದರೂ ಇಷ್ಟೊತ್ತಿಗೆ ಮಗುನ ಅಬೋಟ್ ಮಾಡಿಸಿದಾರೇನೋ ಇವರು, ನಂದು ಎಮ್ ನಮ್ದು ಎಂಥ ವಂಶನೋ, ನಮ್ಮ ವಂಶ ಅಂತಂದ್ರೆ ಎಷ್ಟು ಒಳ್ಳೆ ವಂಶ ನಮ್ದು, ನಮ್ಮ ವಂಶದಲ್ಲಿ ಮಗುನೇ ಈ ಥರ ಕುಡಿನೇ ಸಾಯಿಸ್ತಿದ್ದಾರೆ ಅಂತಂದ್ರೆ ನಂಬಕ್ಕೆ ಆಗ್ತಿಲ್ಲ ಕಣೋ ನನಗೆ, ಏನೋ ಇದೆಲ್ಲ ಅಂತಂದಾಗ ಅಜ್ಜಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಬೋಟ್ ಮಾಡ್ಸಿದಾರೆ ಅಜ್ಜಿ, ಇಷ್ಟೊತ್ತಿನವರೆಗೂ ಇರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿಗೆ ಮುರಾರಿ ಹೇಳ್ತಾ ಇರ್ತಾನೆ. ನೀನು ಹೇಳಿ ಹೇಳಿ ಎದುರಿಸ್ಬೇಡ, ಫಸ್ಟ್ ಒಂದು ಫೋನ್ ಮಾಡು ಅಂತ ಹೇಳ್ಬಿಟ್ಟು ಮುರಾರಿಗೆ ಅಜ್ಜಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಫೋನ್ ಮಾಡ್ತಾ ಇರ್ತಾರೆ. ಇಲ್ಲಿ ಇಬ್ರು ಆಟೋದಲ್ಲಿ ಹೋಗ್ತಾ ಇರ್ತಾರೆ ಅವ್ರ ಅಮ್ಮನ್ ವಿಚಾರ್ಸಕ್ಕೆ ಅಂತ ಹೇಳ್ಬಿಟ್ಟು. ವಿಚಾರಿಸ್ಬೇಕಾದಾಗ ಇನ್ನ ಫೋನ್ ಬಂದ ತಕ್ಷಣ ಚಾರುಗೆ ತೋರಿಸ್ತಾನೆ ರಾಮಾಚಾರಿ. ಫೋನ್ ತೋರಿಸ್ಬಿಟ್ಟು ರಿಸೀವ್ ಮಾಡು ಅಂತ ಹೇಳ್ತಾಳೆ ಚಾರು. ರಿಸೀವ್ ಮಾಡ್ಬಿಟ್ಟು, ಏ ಮುರಾರಿ, ಆ ಕಡೆ ಅದ್ ಯಾವ್ದೋ ಒಂದು ಆ, ಬೇರೆ ಕಡೆ ಒಂದು ನಾಮಕರಣ ಇದೆ ಕಣೋ, ನಾಮಕರಣಕ್ಕೆ ಹೋಗು ಅಂತ ಹೇಳ್ದಾಗ, ಏನೋ ನೀನು ಮನೇಲಿರೋ ಕುಡಿನೇ ಸಾಯಿಸ್ಬಿಟ್ಟು ನಾಮಕರಣಕ್ಕೆ ಹೋಗು ಅಂತ ಹೇಳ್ತಾ ಇದೆಯಲ್ಲ ಅಂತೇಳಿ ಅವನು ಕನ್ಫ್ಯೂಷನ್ ಅಲ್ಲಿ ಫೋನ್ನ ಇಟ್ಕೊಂಡಿರ್ತಾನೆ. ಅವ್ನಿಗೆ ಏನಂತಾನೆ ಗೊತ್ತಾಗ್ತಾ ಇರಲ್ಲ, ತುಂಬಾ ಕನ್ಫ್ಯೂಷನ್ ಆಗಿರುತ್ತೆ. ಅವನು ನಾಮಕರಣಕ್ಕೆ ಹೋಗು ಅಂತ ಹೇಳ್ತಾನೆ, ಇದೇನಜ್ಜಿ ಇವನು ನಾಮಕರಣಕ್ಕೆ ಹೋಗು ಅಂತ ಹೇಳ್ತಿದ್ದಾನಲ್ಲ ಅಜ್ಜಿ ಅಂತ ಅವನು ಕೂಡ ತುಂಬಾ ಕನ್ಫ್ಯೂಷನ್ ಆಗಿರ್ತಾನಂತಾನೆ ಹೇಳ್ಬೋದು. ನೋಡೋಣ ಮತ್ತೆ ನಾಳೆ ಏನಾಗುತ್ತೆ, ಚಾರು ಹೋಗಿ ಏನ್ ಮಾಡ್ತಾಳೆ ಮಾನ್ಯತನ, ಮತ್ತೆ ಅಜ್ಜಿ ಮುರಾರಿಗೂ ಕೂಡ ಗೊತ್ತಾಗುತ್ತೆ ಈ ವಿಷಯ ನೋಡೋಣ. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ like, share, comment. Thank you all.
Back up.